ಹಲೋ ಗೈಸ್, ಇವತ್ತಿನ ಪ್ರಮುಖ ಪಂದ್ಯ ಬುಲ್ಸ್ ವರ್ಸಸ್ ಪಾಟ್ನಾ ಪೈರೇಟ್ಸ್ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯವನ್ನು ನಮ್ಮ ಬುಲ್ಸ್ ತಂಡ 2 ಅಂಕಗಳ ಜಯಗಳಿಸಿತು. ಆದರೆ ಕೊನೆಯ 2 ನಿಮಿಷದಲ್ಲಿ ಬುಲ್ಸ್ ದೊಡ್ಡ ಚಮತ್ಕಾರ ಮಾಡಿ ಗೆಲುವು ಕಂಡಿದೆ. ಆದರೆ ಪಾಟ್ನಾದನ್ನು ನಾವು ಇದೀಗ ಆಲ್ಔಟ್ ಮಾಡಿ ಈ ಒಂದು ಗೆಲುವು ಕಂಡ್ವಿ. ಹೀಗಾಗಿ ಬುಲ್ಸ್ ತಂಡ ಇದೀಗ 35 ಅಂಕ ಗಳಿಸಿದರೆ ಪಾಟ್ನಾ ಪೈರೇಟ್ಸ್ 33 ಅಂಕ ಗಳಿಸಿತು. ಇನ್ನು ಅದೇ ರೀತಿ ರೈಡಿಂಗ್ನಲ್ಲಿ ನೋಡೋದಾದರೆ ಬುಲ್ಸ್ 15 ಪಾಯಿಂಟ್ ಗಳಿಸಿಕೊಂಡ್ರೆ ಪಾಟ್ನಾ ರೈಡಿಂಗ್ನಲ್ಲಿ 16 ಪಾಯಿಂಟ್ ಗಳಿಸಿಕೊಳ್ತು. ಸೂಪರ್ ರೈಡ್ ನೋಡಿದರೆ ಬುಲ್ಸ್ ಒಂದು ಸೂಪರ್ ರೈಡ್ ಮಾಡಲಿಲ್ಲ, ಬಟ್ ಪಾಟ್ನಾ ಪೈರೇಟ್ಸ್ ಒಂದು ಸೂಪರ್ ರೈಡ್ ಕೂಡ ಇಲ್ಲಿ ಮಾಡಿದೆ. ಇನ್ನು ಅದೇ ರೀತಿಯಾಗಿ ಟ್ಯಾಕಲ್ ಪಾಯಿಂಟ್ ನೋಡಿದರೆ 16 ಟ್ಯಾಕಲ್ ಪಾಯಿಂಟನ್ನು ಬುಲ್ಸ್ ಗಳಿಸಿಕೊಂಡ್ರೆ 14 ಟ್ಯಾಕಲ್ ಪಾಯಿಂಟನ್ನು ಪಾಟ್ನಾ ಗಳಿಸಿಕೊಳ್ತು. ಇನ್ನು 2 ಆಲ್ಔಟ್ ಪಾಯಿಂಟನ್ನು ಬುಲ್ಸ್ ಗಳಿಸಿಕೊಂಡ್ರೆ 2 ಪಾಯಿಂಟನ್ನು ಇದೀಗ ಪಾಟ್ನಾ ಪೈರೇಟ್ಸ್ ಕೂಡ ಆಲ್ಔಟ್ ಮಾಡಿತು. ಎಕ್ಸ್ಟ್ರಾ ಪಾಯಿಂಟ್ ನೋಡಿದರೆ 2 ಎಕ್ಸ್ಟ್ರಾ ಪಾಯಿಂಟ್ ಬುಲ್ಸ್ ಪಡೆದುಕೊಂಡ್ರೆ 1 ಪಾಟ್ನಾ ಪಡೆದುಕೊಳ್ತು. ಹೀಗಾಗಿ ಸುರ್ಜಿತ್ ಸಿಂಗ್ ಅವರು ಹೈಫೈ ಗಳಿಸಿಕೊಂಡ್ರು. ಅಂದರೆ 8 ಟ್ಯಾಕಲ್ ಪಾಯಿಂಟ್ ಕೂಡ ಅವರು ಗಳಿಸಿಕೊಂಡ್ರು. ನಾವು ಬುಲ್ಸ್ ತಂಡ ಇದೀಗ 7 ಅಂಕಗಳ ಅಂತರದಲ್ಲಿ ಇದೀಗ ಹಿನ್ನಡೆಯಿತು. ಬಟ್ ಕೊನೆಯ 2 ನಿಮಿಷದಲ್ಲಿ ಕಮ್ಬ್ಯಾಕ್ ಮಾಡಿ ಈಗ ಪಾಟ್ನಾ ವಿರುದ್ಧ ಭರ್ಜರಿ ಗೆಲುವು ದಾಖಲಿಸಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸ್ಪೋರ್ಟ್ಸ್ ಮಾಹಿತಿಯಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.